ನಾವು ಎಲ್ಲಿಯವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ನು ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನೂ ನೋಡಲ್ಲ.
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಅನ್ಯ ಧರ್ಮೀಯ ಯುವತಿಯರನ್ನ ಪ್ರೀತಿಸಿ ಮದುವೆಯಾಗಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ ಚಕ್ರವರ್ತಿ ಸೂಲಿಬೆಲೆ. ಈ ಸೂಲಿಬೆಲೆ ಮದ್ವೆ ಆಗಿಲ್ವಂತೆ, ನನಗ್ ಸರಿಯಾಗಿ ಗೊತ್ತಿಲ್ಲ, ಹೇಳ್ತಾ ಇದಾರೆ ಹಾಗಂತ. ಮದ್ವೆ ಆಗಿಲ್ಲ ಅಂದ್ರೆ ಈ ಪ್ರಯೋಗವನ್ನ ಅವರೇ ಮಾಡ್ಬೋದಲ್ಲ ಮೊದ್ಲಿಗೆ, ಅಥವಾ ಅವ್ರಿಗೆ ಯಾವುದೇ ಧರ್ಮದಲ್ಲಿ ಆ ಇವರ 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 ಅವ್ರ ಬಾಯಲ್ಲಿ ಮಾತು ಕೇಳಿ ಯಾವ ಹೆಣ್ಮಕ್ಳು ಅವ್ರ ಜೊತೆ ಇರಕ್ ಇಷ್ಟಪಡಲ್ಲ ಅಂತ ಕಾಣುತ್ತೆ. ಮದ್ವೆ ಆಗಲು ಹುಡುಗಿ ಸಿಗದ ಹಿಂದೂ ಹುಡುಗರು ಅನ್ಯ ಧರ್ಮೀಯ ಯುವತಿಯರನ್ನ ಪ್ರೀತಿಸಿ ವಿವಾಹವಾಗಿ ಅಂತ ಹೇಳಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ. ಇವರು ಮದ್ವೆ ಆಗಿಲ್ವಂತೆ. ಇವರು ಬಾಸ್ ಯಾರು, ಮೋದಿ. ಇವರು ಮೋದಿಯವರು ಸಹ ತರಂಗ ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿದೆ ಬಹಳ ಹಿಂದೆ 1991 ಅಲ್ಲಿ. ಆ ಲೇಖನದಲ್ಲಿ ಅವರು ಇತ್ತೀಚೆಗೆ ಏನು ಮೋದಿಯವರ ಮಾರ್ಕ್ಸ್ ಕಾರ್ಡ್ ವಿಚಾರ ಚರ್ಚೆಗೆ ಬಂದಾಗ ಮೋದಿ ಅಲ್ಲಿ ಅವ್ರು ಏನ್ ಓದಿದ್ರು ಅನ್ನೋದನ್ನ ತರಂಗದಲ್ಲಿ ಬರ್ದಿದ್ದಾರೆ, ಎಂಜಿನಿಯರ್ ಅಂತ ಬರ್ದಿದ್ದಾರೆ. ಅದು ಇತ್ತೀಚೆಗೆ ನಿಮ್ಗೆಲ್ಲ ಎಲ್ಲ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಸಿಗ್ತದೆ ಅದು. ಎಂಜಿನಿಯರು ಅವ್ರಿಗೆ ಮದ್ವೆನೇ ಆಗಿಲ್ಲ ಅಂತ ಹೇಳಿ ತರಂಗದವರು ಪ್ರಕಟಣೆ ಮಾಡಿದ್ದಾರೆ. ಅದೇ ರೀತಿ ಇವರು ಈಗ ಹೇಳ್ತಾ ಇದ್ದಾರೆ ಮದ್ವೆ ಆಗಿದ್ದು ಇವ್ರು ಬಾಸ್ ಮದ್ವೆ ಆಗಿಲ್ಲ ಅಂತ ಹೇಳ್ತಾರೆ, ಇವರು ಮದ್ವೆ ಆಗಿಲ್ವಂತೆ. ಇವ್ರಿಗೆ ಏನಾದ್ರೂ ಬೇರೆ ಧರ್ಮದ ಹುಡುಗಿಯರನ್ನ ಮದ್ವೆ ಆಗ್ಬೇಕಂದ್ರೆ ಇವರೇ ಮದ್ವೆ ಆಗ್ಲಿ, ಯಾಕೆ ಬೇರೆಯವ್ರಿಗೆ ಲವ್ ಜಿಹಾದ್ ಮಾಡ್ಬೇಡಿ ಅಂತ ಹೇಳೋ ಬದಲು ಇವರೇ ಮದ್ವೆ ಆಗೋದು, ಮದ್ವೆ ಆಗಿ ಸಮಾಜಕ್ಕೆ ಮೇಲ್ಪಂಕ್ತಿ ಹಾಕೊಡೋದು. ಮಂಗಳೂರಿನಲ್ಲಿ ಮಾತನಾಡಿ ಅವರು ಮತಾಂತರ ಲವ್ ಜಿಹಾದ್ ವಿಚಾರಗಳನ್ನ ಬಿಟ್ಟು ಬಿಡಿ, ಹಿಂದೂ ಧರ್ಮದಿಂದ ಮತಾಂತರ ಆದವರನ್ನ ಘರ್ ವಾಪಸಿ ಮಾಡೋದು ಹೇಗಂತೆ ಯುವಕರಿಗೆ ತರಬೇತಿ ಕೊಡ್ಬೇಕು. ದೇಶದಲ್ಲಿ ಕೊಚ್ಕೊಂಡು ಹೋಗೋಷ್ಟು ಸಮಸ್ಯೆಗಳಿದಾವೆ. ಇವ್ರಿಗೆ ಮದ್ವೆದೇ ಒಂದು ಸಮಸ್ಯೆ. ಆ ಮದ್ವೆ ಆದವ್ರಿಗೆ, ಮಕ್ಳು ಹುಟ್ಟಿದವ್ರಿಗೆ ಕೆಲ್ಸ ಕೊಡಲ್ಲ, ಬೆಲೆ ಕಡಿಮೆ ಮಾಡಲ್ಲ, ಮಹಿಳೆಯರಿಗೆ ಸಮಾನತೆ ಕೊಡಲ್ಲ, ಅತ್ಯಾಚಾರದ ಮೇಲೆ ಅತ್ಯಾಚಾರ ಆಗ್ತಾ ಇದೆ ದೇಶದಲ್ಲಿ. ಮಣಿಪುರದಲ್ಲಿ ಆಗ್ತಿದಂತ ಅತ್ಯಾಚಾರ ನಿಲ್ಲಿಸೋಕೆ ಟ್ರಂಪ್ ಬರ್ಬೇಕಾಯ್ತು. ಈ ದೇಶದಲ್ಲಿರೋರು ಯಾರೇ ಏನ್ ಹೇಳಿದ್ರು ಮೋದಿ ಮಾತನ್ನ ಕೇಳಲೇ ಇಲ್ಲ. ಟ್ರಂಪ್ ಗುಟ್ರ ಹಾಕದ್ಮೇಲೆ ಈಗ ಅಲ್ಲಿರೋ ಬಿರೇನ್ ಸಿಂಗ್ ಅನ್ನ ಒಂದು ರಾಜೀನಾಮೆ ಪಡೆದು ಈಗ ಕೇಂದ್ರ ಸರ್ಕಾರ ಒಂದಿಷ್ಟು ಆ ಕಡೆ ಗಮನ ಹರಿಸೋಕೆ ಪ್ರಯತ್ನ ಮಾಡ್ತೀವಿ. ಈ ರೀತಿ ನಿಮ್ಮಲ್ಲೇ ಸಾಕಷ್ಟು ಉಳುಕಿರ್ಬೇಕಾದ್ರೆ ಬೇರೆ ಮತಾಂತರದ ವಿಚಾರ, ಮತಾಂತರ ಯಾಕೆ ಆಗ್ತಾರೆ? ನೀವು ಜನರನ್ನ, ಶೂದ್ರರನ್ನ ಮತ್ತು ದಲಿತರನ್ನ ಶತಶತಮಾನಗಳಿಂದ ಯಾರು ಸಂಸ್ಕೃತವನ್ನ ಕಲಿತಾರೋ ಅವ್ರಿಗೆ ಕಾದ ಸೀಸೆಯನ್ನ ಉಯಿರಿ ಅವ್ರ ಕಿವಿಗೆ ಬಾಯಿಗೆ ಅಂತ ಹೇಳಿದವರಲ್ವಾ ನೀವು. ಆ ರೀತಿ ಸಂಸ್ಕೃತ ದೈವಿ ಭಾಷೆ ಅಂತ ಹೇಳಿ ಯಾರಿಗೂ ಸಂಸ್ಕೃತ ಕಲಿಯಕ್ ಬಿಡ್ಲಿಲ್ಲ. ನೀವು ಕಲ್ತಿರೋರು ಸರಿಯಾಗಿ ಹೇಳಲಿಲ್ಲ. ಸಂಸ್ಕೃತದಲ್ಲೂ ಸಹ ಎಲ್ಲೋ ಮಾನವೀಯತೆಯನ್ನ ಮರೀರಿ ಅಂತ ಹೇಳ್ಕೊಟ್ಟಿಲ್ಲ. ಆದ್ರೆ ನೀವು ಇವತ್ ಮತ್ತೆ ಹೇಳ್ತಾ ಇದ್ದೀರಾ ನಾವು ಮತಾಂತರವನ್ನ ತಡೀರಿ ಅಂತ ಹೇಳಿ. ಮತಾಂತರದ ವಿಚಾರಕ್ಕೆ ನೀವೇನಾದ್ರೂ ಕೈ ಹಾಕಿದ್ರೆ, ಯಾರು ಇವತ್ತು ಮುಸ್ಲಿಮರ ವಿಚಾರ ನೀವ್ ಏನ್ ಮಾತಾಡಿದ್ರು ಅಬ್ರಸಿದ್ರು ಯಾರು ಬರ್ಲಿಲ್ಲ. ಅದೇ ರೀತಿ ಕ್ರಿಶ್ಚಿಯನ್ ವಿಚಾರ ಮಾತಾಡ್ತೀರಾ ಅಂದ್ರೆ ಟ್ರಂಪ್ ನೇರವಾಗಿ ಸೂಲಿ ಬೆಲ್ಲರ್ನೇ ಎತ್ತಾಕೊಂಡು ಹೋಗೋ ಸಾಧ್ಯತೆ ಮುಂದಕ್ಕಿರುತ್ತೆ. ಆದ್ರೆ ಮತಾಂತರ, ಲವ್ ಜಿಹಾದ್ ವಿಷಯ ಈಗ ನಾವ್ ಹೇಳ್ತೀವಿ, ಅದನ್ನ ಬಿಡಿ ಸದ್ಯಕ್ಕೆ. ನೀವ್ ಹೇಳಿದಾಗ ಬಿಟ್ಬಿಟ್ರೆ ನೀವೇ ಸವರ್ಣೀಯರು, ಈಗ ಬ್ರಾಹ್ಮಣರು ದಲಿತರನ್ನ ಮದ್ವೆ ಆಗೋಕ್ ಸಾಧ್ಯವಾ? ಅದು ಪ್ರಯೋಗ ಮಾಡಿ ನೋಡಿ. ಯಾಕಂದ್ರೆ ಅವತ್ತು ಬಸವಣ್ಣವರು ಮತ್ತು ಮಧುವರಸ ಹರಳಯ್ಯನ ಮಕ್ಕಳನ್ನ ಮದ್ವೆ ಮಾಡಕ್ ಹೋಗಿ ಅವ್ರ ಪ್ರಾಣವನ್ನೇ ತೆತ್ತಬೇಕಾಯ್ತು. ಅಂತಹ ಒಂದು ಪರಿಸ್ಥಿತಿ ಇವತ್ತು ಸರಿ ಆಗಿದ್ಯಾ? ನೀವೇ ನೋಡಿ. ನಿಮ್ಮಲ್ಲಿ ಯಾರಾದ್ರೂ ನಿಮ್ ಮಗಳು ಸಮಾನರಾದವ್ರು ಯಾರಾದ್ರೂ ಇದ್ರೆ ಅವರನ್ನ ಹೋಗಿ ಸದ್ಯಕ್ಕೆ ಮುಸಲ್ಮಾನರಿಗೆ ಕೊಡ್ಬೇಡಿ ನೀವು. ಹರಿಜನರಲ್ಲಿ ಮಕ್ಕಳು ಯಾರಾದ್ರೂ ಇದ್ರೆ ಹರಿಜನರನ್ನ ಮದ್ವೆ ಮಾಡಿಸಿ, ಆ ಮದ್ವೆ ಮಾಡಿಸಿ ಸಮಾಜಕ್ಕೆ ಮಾದರಿಯಾಗಿ. ಇಲ್ಲ ಒಕ್ಕಲಿಗರ ಮಕ್ಕಳನ್ನ ದಲಿತರಿಗೆ ಮದ್ವೆ ಮಾಡಿಸಿ. ಅತಿ ಹೆಚ್ಚು ಮರ್ಯಾದಾ ಹತ್ಯೆ ಆಗೋದು ಎಲ್ಲಿ? ಮಂಡ್ಯದಲ್ಲಿ. ಜಾತಿಗೆ ಅಂಟ್ಕೊಂಡಿರುವಂತಹ ಹೆಣ್ಣು ಮಕ್ಕಳನ್ನ ಬೇರೆ ಜಾತಿಯವ್ರನ್ನ ಮದ್ವೆ ಆದಾಗ ಮಂಡ್ಯದ ನೆಲದಲ್ಲಿ ಹೆಣ್ಣು ಮಕ್ಕಳನ್ನ ಮರ್ಯಾದಾ ಹತ್ಯೆ ಮಾಡ್ತಾ ಇದ್ದಾರೆ. ಆಗ ನೀವ್ ಯಾಕೆ ಮಾತನಾಡಲ್ಲ? ಹೆಣ್ಮಕ್ಳು ಪರ ಮಾತನಾಡಲ್ಲ. ನೀವು ಯಾವಾಗ್ಲೂ ಮನು ಸಂಸ್ಕೃತಿಯನ್ನೇ ಮಾತನಾಡ್ತಿರ್ತೀರಿ. ಹೆಣ್ಮಕ್ಳು ಸತ್ತೋದ್ರೆ ಅವ್ರ ವಿಚಾರಗಳನ್ನ ನೀವು ಖಂಡಿತ ಮಾತಾಡಲ್ಲ. ಅವ್ರ ಕೊಲೆಗೀಡಾದ್ರೆ ಅವ್ರ ವಿಚಾರಗಳನ್ನ ನೀವು ಮಾತನಾಡಲ್ಲ. ನಿಮಗ್ ಬೇಕಾಗಿರೋದು ಮನು ಸಂಸ್ಕೃತಿ. ಏನು ಹೆಣ್ಮಕ್ಳು ಬಿಟ್ಟಿ ಬಿದ್ದಿದಾರ, ನೀವ್ ಯಾರನ್ನ ಹೋಗಿ ಲವ್ ಮಾಡಿ ಅಂದಿದ ತಕ್ಷಣ ಲವ್ ಮಾಡ್ಬಿಡ್ತಾರೆ. ಲವ್ ಅನ್ನೋದು ನಿಮ್ಗೆ ಯಾರ ಜೊತೆನೂ ಲವ್ ಹುಟ್ಟಲ್ಲ. ಯಾಕಂದ್ರೆ ನೀವ್ ಎಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀರ. ಲವ್ ಮಾಡ್ಕೊಂಡವ್ರು ಲವ್ ಯಾಕೆ ಮಾಡ್ಕೊಂಡಿರ್ತಾರೆ, ಅವ್ರ ಜೀವನ ಹೇಗ್ ಕಟ್ಕೋತಾರೆ ಅಂತ ಅವ್ರಿಗೆ ವೈಯಕ್ತಿಕ ವಿಚಾರ. ಮೊದ್ಲಾಗಿ ಮದ್ವೆ ಅನ್ನೋದೇನು ಈ ರಾಷ್ಟ್ರೀಯ ಸಮಸ್ಯೆ ಅಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಅವ್ರು ಯಾರ ಜೊತೆ ಮದ್ವೆ ಆಗ್ಬೇಕು ಅನ್ನೋದನ್ನ ಅವರ ಕುಟುಂಬದವರು ಇನ್ನೊಂದು ಕುಟುಂಬದವರು ತೀರ್ಮಾನ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಆ ಹೆಣ್ಣು ಮಗುಗೂ ಆ ಪುರುಷನಿಗೂ ಸಹ ಒಂದು ಸರ್ಕಾರದಿಂದ ಒಂದು ಕಾನೂನು ಅಡಿಯಲ್ಲಿ ಎಲ್ಲ ಅವ್ರು ಮೇಜರ್ ಆಗಿರ್ತಾರೆ, ಅವ್ರು ಡಿಸಿಷನ್ ತಗೊಳ್ತಾರೆ. ಅದಕ್ಕೆ ಆ ಕಾನೂನಲ್ಲಿ ಅವಕಾಶ ಇದೆ. ನೀವ್ ಯಾರು ಯಾವ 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 ಕಾನೂನಿನ ಅಡಿ ನೀವು ಅವ್ರಿಗೆ ಈ ರೀತಿ ತರಬೇತಿ ಕೊಡಿ ಅಂತ ಹೇಳ್ತೀರಾ? ನಿಮ್ಮನ್ನ ಯಾಕೆ ಸರ್ಕಾರ ಸಾಮಾಜಿಕವಾಗಿ, ಮೊನ್ನೆ ಸಮೀರ್ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ನಮ್ಮ ಧರ್ಮದ ಬಗ್ಗೆ ಮಾತನಾಡ್ತಾ ಇದ್ದಾನೆ ಅಂತ ಹೇಳಿ ಪೊಲೀಸರೆಲ್ಲ ಹೋಗಿ ಧಾರ್ಮಿಕವಾಗಿ ಒಂದು ಏನು ಅಸ್ಥಿರತೆ ಉಂಟಾಗ್ಬಿಡುತ್ತೆ, ಸೂಕ್ಷ್ಮವಾಗಿ ಇದೆ, ಪ್ರದೇಶಗಳೆಲ್ಲ ಸೂಕ್ಷ್ಮ ಆಗ್ತಾ ಇದೆ ಅಂತ ಹೇಳಿ ಆ ಹುಡುಗನ್ನ ಅರೆಸ್ಟ್ ಮಾಡಕ್ ಕೊಟ್ಬಿಟ್ರು. ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಲ್ಲ? ನೀವು ಎಲ್ಲ ಮುಸಲ್ಮಾನರನ್ನ ಹೋಗಿ ಮದ್ವೆ ಆಗಿ ಅಂತ ಕರೆ ಕೊಡ್ತಾ ಇದ್ದೀರಲ್ಲ, ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಈ ರಾಜ್ಯದಲ್ಲಿರುವಂತಹ ಪೊಲೀಸರು, ಪೊಲೀಸ್ ಮಹಾನಿರ್ದೇಶಕರು ಅಥವಾ ಗೃಹ ಸಚಿವರು ನಿಮ್ ಬಾಯಿಗೆ ಯಾಕೆ ಬೀಗ ಹಾಕಿಸ್ತಾ ಇಲ್ಲ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಇನ್ನು ಮತ್ತು ಘರ್ವಾಪ್ಸಿ ಅಂತ ಹೇಳ್ತಾರೆ. ನೀವು ಘರ್ವಾಪ್ಸಿ, ನೀವು ಬಂದಿರೋದೇ ಬೇರೆ ಕಡೆಯಿಂದ. ಯಾರು ನೀವೆಲ್ಲ ಆರ್ಯರು, ನೀವು ಆರ್ಯರು ಇಲ್ಲಿ ಬಂದು ಏನು ಬ್ರಾಹ್ಮಣ ಅಥವಾ ಸವರ್ಣೀಯರು, ಉನ್ನತ ವರ್ಗದವರು, ನೀವೆಲ್ಲ ಆರ್ಯರು, ಮಧ್ಯ ಏಷ್ಯಾದಿಂದ ಬಂದವರು. ಇವತ್ ನೀವೇ ನಮ್ಮನ್ನ ಗರ್ವಾಪ್ಸಿ ಮಾಡೋದು. ದಲಿತರು ಮತ್ತು ಕೆಳವರ್ಗದವರು, ಶೂದ್ರರು ಈ ದೇಶದ ಮೂಲ ನಿವಾಸಿಗಳು. ನೀವೇನ್ ನಮ್ಮ ಮೇಲೆ ಏನು ನೀವು ತಾಂಡವಾಡಕ್ ಬರೋದು? ನಮಗ್ ಗೊತ್ತಿದೆ. ಇವತ್ತು ನಾವು ಅನಾರ್ಯರು ಅಂತ ಹೇಳಿ ಇದೇ ಪದವನ್ನ ಒಂದ್ ಗಾಂಧೀಜಿಯದೊಂದು ಚಾಪ್ಟರ್ ಇದೆ, ಆಮೇಲೆ ಓದ್ತೀನಿ ನಿಮ್ಗೆ, ಅದು ಇನ್ನೊಂದು ಕಾರ್ಯಕ್ರಮದಲ್ಲಿ ಕೊಡ್ತೀನಿ. ಗಾಂಧೀಜಿ ಅನಾರ್ಯರು ಅನ್ನೋ ಪದನು, ಆರ್ಯ ಅನ್ನೋ ಪದನು ಎರಡನ್ನು, ಆರ್ಯ ಅಂದ್ರೆ ನಾಗರಿಕ, ಅನಾರ್ಯ ಅಂದ್ರೆ ಅನಾಗರಿಕ ಅನ್ನೋ ವಿಚಾರವನ್ನ ಕುರಿತು ಅವರು ಮಾತನಾಡ್ತಾ ಹೋಗ್ತಾರೆ. ಯಾವ ರೀತಿ ಈ ಪದಗಳು ನಮಗೆ ಮುಳುವಾಗ್ತವೆ ಈ ರೀತಿ ಬಳಸೋದ್ರಿಂದ ಅಂತ. ಇವತ್ತು ಆ ಪದವನ್ನ ಅನಾರ್ಯರು, ತಮಿಳರು ಅನಾರ್ಯರು, ತಮಿಳರು ಅಂದ್ರೆ ನಾವು ದ್ರಾವಿಡರು, ನಮ್ಮ ಕನ್ನಡ ಭಾಷೆ ಮೂಲ ಹುಟ್ಟಿರೋದೇ ತಮಿಳ್ನಿಂದ. ಆದ್ರಿಂದ ದಕ್ಷಿಣ ಭಾರತೀಯರಿಗೂ ಬೈದಾಗಾಯ್ತು. ಎಲ್ ಮಾತನಾಡಿದಿರ ನೀವು ಕನ್ನಡದವ್ರು, ನಮ್ಮನ್ನ ಯಾಕೆ ಅನಾರ್ಯರು ಅಂತೀರಾ ಅಂತ ನೀವ್ ಯಾಕೆ ಕೇಳಿಲ್ಲ? ನೀವು ಬೇಕಾದ್ರೆ ನೀವು ಈಗ ಬ್ರಾಹ್ಮಣ ಸಮಾಜ ಅಂತ, ಅವಾಗ ಬ್ರಾಹ್ಮಣ ಧರ್ಮ ಬೇರೆ ಆಗ್ಬಿಡುತ್ತೆ. ನೀವು ಮದ್ವೆ ಆಗುವಾಗ ನಾವು ಬ್ರಾಹ್ಮಣ ಧರ್ಮದವರು ಅಂತ ಹೇಳ್ಕೊತೀರಾ, ಆಗ ಹಿಂದೂ ಧರ್ಮ ಅಂತ ಹೇಳಲ್ಲ. ನೀವು ಬೇರೆ ಧರ್ಮದ ಜೊತೆಗೆ ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿ ಕೆಳವರ್ಗದ ಹೆಣ್ಮಕ್ಳಿಗೆ ಹೇಳುವಾಗ ಆ ಧರ್ಮ ಹಿಂದೂ ಧರ್ಮದಿಂದ ಮತಾಂತರ ಆದವ್ರನ್ನ ವಾಪಸ್ ಕರ್ಕೊಂಡ್ ಬನ್ನಿ, ಗಂಡು ಹುಡುಗರಾದ್ರೂ ಕರ್ಕೊಂಡ್ ಬನ್ನಿ, ಹೆಣ್ಮಕ್ಳಾದ್ರೂ ಕರ್ಕೊಂಡ್ ಬನ್ನಿ ಅಂತ ಹೇಳಿ. ಧರ್ಮ ಅವರ ವೈಯಕ್ತಿಕ ವಿಚಾರ. ಅವ್ರಿಗೆ ದೇವ್ರು ಹೇಗ್ ಕಾಣಿಸ್ತಾನೆ, ಹೇಗ್ ನೋಡ್ಬೇಕು, ಅಥವಾ ಆ ಧರ್ಮದಲ್ಲಿ ಅವ್ರ ನಂಬಿಕೆ ಇದ್ರೆ ಅವ್ರು ಹೋಗೋಕೆ ನಮ್ಮ ಸಂವಿಧಾನದಲ್ಲೇ ಅವಕಾಶ ಕೊಟ್ಟಿದೆ. ಯಾಕೆ ನಿಮ್ಮ ಮೂಗು ತೋರಿಸ್ತಾ ಇರ್ತೀರಾ? ನಿಮ್ ಮೂಗ್ ತೋರ್ಸೋದು ಯಾರಿಗೂ ಸಹ ಮೋಕ್ಷ ಕೊಡ್ಸೋಕೆ ಅಲ್ಲ ಅಂತ ನಮ್ಗೆ ಗೊತ್ತಿದೆ. ನಿಮ್ದೇನಿದ್ರು ಹೀಗೆ ಮೂಗ್ ತೋರ್ಸಿ ತೋರ್ಸಿ ಈ ದೇಶದ ಅಧಿಕಾರವನ್ನ ಇಟ್ಕೋಬೇಕು ನೀವು ಹಿಂದುತ್ವದ ಅಡಿಯಲ್ಲಿ. ಈ ದೇಶದ ಸಂವಿಧಾನವನ್ನ ಸಂಹಾರ ಮಾಡ್ಬೇಕು, ನೀವು ಮುಗಿಸ್ಬಿಡ್ಬೇಕು ಸಂವಿಧಾನವನ್ನ. ಈ ದೇಶದ ಅಧಿಕಾರ, ಕಾನೂನು ಎಲ್ಲವನ್ನು ನೀವು ಉಪಯೋಗಿಸ್ಕೋತಾ ಇದ್ದೀರಾ ಇವತ್ತು. ಈ ಧರ್ಮದ ವಿಚಾರವನ್ನ ಜನರ ತಲೆಗೆ ತುಂಬಿ ತುಂಬಿ ತುಂಬಿ. ಆದ್ರೆ ಜನರಿಗೆ ನೀವೇ ಹೊರಗಿಂದ ಬಂದವರು, ಈ ಉನ್ನತ ವರ್ಗದವರು, ಸವರ್ಣೀಯರು, ಮಧ್ಯ ಏಷ್ಯಾದಿಂದ ಬಂದವರು ಅನ್ನೋದನ್ನ ಕೆಳವರ್ಗದವರು ಪ್ರಸಾರ ಮಾಡ್ಲಿಲ್ಲ. ಇವ್ರು ನಮ್ಮವರಲ್ಲ. ನಾವೇನ್ ಅನ್ಕೊಂಡ್ವಿ, ಬಂದ್ ಎಷ್ಟೋ ವರ್ಷ ಆಯ್ತು, ನಮ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿಡು, ಅವರು ಬುದ್ಧಿವಂತರು ಇದ್ದಾರೆ, ಇದ್ರೇನ್ ತಪ್ಪು ಅಂತ ಅಂದ್ಕೊಂಡ್ವಿ. ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ನಮ್ಮನ್ನೇ ಒಡೆದು ಆಳುವ ನೀತಿಯನ್ನ ಮಾಡ್ತಾ ಇದ್ದೀರಾ. ಧರ್ಮ ಅದು ಮುಸಲ್ಮಾನ ಧರ್ಮನೂ ಸಹ 3ನೇ ಶತಮಾನದಿಂದ ಈ ದೇಶದಲ್ಲಿ ಇದೆ, ನೆಲೆ ಊರಿದೆ. ನೀವ್ ಹೇಗೆ, ನೀವು ಅವ್ರು ಮುಂಚೆ ಬಂದಿರ್ಬೋದಷ್ಟೇ, ನೀವು ಬಂದ ಆದ ನಂತರ ಅವ್ರು ಬಂದಿದ್ದಾರೆ. ಈಗ ಅವ್ರು ಮಾತ್ರ ಈ ದೇಶದವರಲ್ಲ, ನೀವು ಮಾತ್ರ ಕೆಳವರ್ಗದವ್ರಿಗೆಲ್ಲ ಏನು ತಿಲಕ ಇಟ್ಟು ಇದನ್ನೇ, ಈ ತಿಲಕ ಇಟ್ಕೊಂಡ್ರೇನೆ ರಾಮ ಕಾಣಿಸೋದು, ತಿಲಕ ಇಟ್ರೇನೆ ರಾಮ ಕಾಣಿಸೋದು, ಈ ತಿಲಕ ಇಟ್ರೇನೆ ಆಂಜನೇಯ ಕಾಣಿಸೋದು ಅಂತ ಈ ಗಾಂಧೀಜಿಯವ್ರು ಹೇಳ್ತಾರೆ. ದೇವ್ರನ್ನವನು ಒಂದು ಬೆಳಕು, ಅವನು ರಾಮ ಆದ್ರೇನು ರಹೀಮ ಆದ್ರೇನು ಆ ಬೆಳಕನ್ನ ನಮ್ಮ ಜೀವನಕ್ಕೆ ಬೆಳಕನ್ನ ಕೊಡೋನು ಅವನು. ದೈವ ಅನ್ನೋದು ಒಂದು ಮನುಷ್ಯನ ರೂಪದಲ್ಲೂ ಸಹ ಅವರ ಮಾನವೀಯತೆ ಮೂಲಕ ನಮಗೆ ಕಾಣಿಸ್ತಾ ಇರ್ತದೆ. ಈ ಉನ್ನತ ವಿಚಾರಗಳನ್ನ ನೀವು ಸಮಾಜಕ್ಕೆ ಹೇಳೋದ್ ಬಿಟ್ಟು ಈ ರೀತಿ ಯುವಕರನ್ನ ಒಂದ್ ರೀತಿ ಹೆಣ್ಮಕ್ಳನ್ನ ಎಳ್ಕೊಂಡ್ ಬನ್ನಿ, ಹಿಂದೂಗಳಾದ್ರೆ ಹೆಣ್ಮಕ್ಳನ್ನ ಎಳ್ಕೊಂಡ್ ಬನ್ನಿ, ಇಲ್ಲ ಆ ಧರ್ಮದಲ್ಲಿರುವ ಹೆಣ್ಣೋ ಗಂಡೋ ಯಾರನ್ನ ಎಳ್ಕೊಂಡ್ ಬನ್ನಿ, ನೀವು ಮದ್ವೆ ಮಾಡ್ಕೊಳ್ಳಿ, ವಿಜೃಂಭಿಸಿ ಸಮಾಜದಲ್ಲಿ ಅದಕ್ಕೋಸ್ಕರ ಹೋರಾಟ ಮಾಡ್ಲಿ, ಗಲಾಟೆಗಳಾಗ್ಲಿ, ಇದೇನಾ ನೀವ್ ಹೇಳ್ಕೊಡೋದು? ಯಾಕಂದ್ರೆ ನಿಮಗೆ ಮದ್ವೆ ಆಗಿ ಸಂಸಾರ ಹೇಗ್ ನಡೆಸ್ಬೇಕು ಅಂತ ಅನುಭವ ಇಲ್ಲ, ನೀವು ಬೇರೆಯವ್ರ ಸಂಸಾರ ನಡ್ಸೋದನ್ನ ಯಾಕೆ ತಲೆ ಹಾಕ್ತೀರಾ ಅಂತ ಹೇಳಿ. ಮತ್ತೆ ದೇಶದಲ್ಲಿ ಮಾಡಕ್ಕೆ ಬೇಕಾದಷ್ಟು ಕೆಲ್ಸಗಳಿದಾವೆ. ಆ ಕೆಲ್ಸ ನಮ್ ದೇಶದಲ್ಲಿ ಯಾಕೆ ಬೆಲೆ ಏರಿಕೆ ಆಗ್ತಾ ಇದೆ? ಮೋದಿ ಯಾಕೆ ಟ್ರಂಪ್ ಇಷ್ಟೊಂದು ಉಗಿದು ಉಪ್ಪಾಗ್ತಾ ಇದ್ರು ಮಾತನಾಡ್ತಾ ಇಲ್ಲ? ಟ್ರಂಪ್ ನಮ್ ದೇಶಕ್ಕೆ ನಮ್ಮ ಜನರನ್ನ ಕೈಗೆ ಕೋಳ ಹಾಕಿ ಕಳಿಸಿದ್ದಾರೆ, ಯಾಕೆ ಕೋಳ ಹಾಕಿದ್ರು ನೀವು ಮಾತನಾಡ್ತಾ ಇಲ್ಲ ಮೋದಿ ಅವರೇ, ಜೈಶಂಕರ್ ಅವರೇ ಅಂತ ಈ ಎಲ್ಲಾ ಪ್ರಶ್ನೆಗಳನ್ನ ನೀವು ಸಮಾಜವನ್ನ ಸುಧಾರಣೆ ಮಾಡ್ಬೇಕು ಅಂದ್ರೆ ಕೇಳ್ಬೇಕು. ಆದ್ರೆ ನೀವು ಅದನ್ನ ಯಾವ್ದೂ ಕೇಳ್ದೆ ಏನು ಕೆಳವರ್ಗದ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ನೀವು ಹೇಳ್ತಾ ಇರೋದು ಆ ಬೇರೆ ಧರ್ಮದಲ್ಲಿ ಗರ್ವಾಪ್ಸಿ ಕರ್ಕೊಂಡ್ ಬನ್ನಿ. ನೀವ್ ಹೇಳಿ ಬ್ರಾಹ್ಮಣ ಹೆಣ್ಮಕ್ಳೆಲ್ಲ ಹೋಗಿ ಮುಸಲ್ಮಾನ ಗಂಡು ಮಕ್ಳನ್ನ ಮದ್ವೆ ಆಗಿ ಗರ್ವಾಪ್ಸಿ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ, ಅಥವಾ ಈಗ ಹೇಳಿದ್ನಲ್ಲ ಒಕ್ಕಲಿಗ ಹೆಣ್ಮಕ್ಳು ಅಥವಾ ಒಕ್ಕಲಿಗ ಗಂಡ್ ಮಕ್ಳು ಮಾಡ್ಕೊಂಡ್ ಕರ್ಕೊಂಡ್ ಬಂದಾಗ ಅಂದ್ರೆ ಅವ್ರವ್ರಿಗೆ ಬೇಕಾದನ್ನ ಅವ್ರು ಮಾಡ್ಕೊಂಡು ಇರಕ್ ಬಿಟ್ಟಾಗ ಸಮಾಜ ನೆಮ್ಮದಿಯಾಗಿರುತ್ತೆ. ನೀವ್ ಹೇಳ್ಕೊಟ್ಟು ಅವರು ಪ್ರವೋಕ್ ಆಗಿ ಹೋಗಿ ಮಾಡಿದಾಗ ಗಲಾಟೆ ಆಗುತ್ತೆ, ದಾಂಧಲೆ ಆಗುತ್ತೆ, ಸಮಾಜ ಒಂದ್ ರೀತಿ ಒಡಕನ್ನ ಸೃಷ್ಟಿಸಿದ್ರೆ ನೀವು ಒಡೆದು ಆಳುವ ನೀತಿ. ಆಗ ನೀವು ಮಧ್ಯದಲ್ಲಿ ತಲೆ ತೂರಿಸಿ, ಅದಕ್ಕೆ ನಾವ್ ಹೇಳೋದು ಇದು ಹಿಂದೂ ಸಮಾಜ ಆಗ್ಬೇಕು, ಹಿಂದೂ ದೇಶ ಆಗ್ಬೇಕು. ಗಲಾಟೆ ತಂದಿಟ್ಟು ಮಗುನು ಚೂಟೋದು, ತೊಟ್ಲುನು ತೂಗೋದು, ಇದು ನಿಮ್ಮ ಯೋಗ್ಯತೆ ಅಂತ ಕಾಣಿಸ್ತದೆ. ನೀವು ಮೊದ್ಲಿಗೆ ನೀವು ಮದುವೆ ಆಗಿ ತೋರಿಸಿ, ನೀವು ಮದುವೆ ಆಗಿ ಆ ಹೆಣ್ಮಗಳಿಂದ ಚೆನ್ನಾಗಿ, ನೀವು ಮುಸಲ್ಮಾನ ಹೆಣ್ಮಗಳನ್ನೇ ಮದುವೆ ಆಗಿ, ಯಾರಾದ್ರೂ ನಿಮ್ಮನ್ನ ಇಷ್ಟಪಟ್ರೆ ನೀವು ಕರ್ಕೊಂಬರಕ್ ಹೋಗ್ಬೇಡಿ. ಯಾರಾದ್ರೂ ನಿಮ್ಮನ್ನ ಇಷ್ಟಪಡೋರು ಈ ಪ್ರಪಂಚದಲ್ಲಿ ಬೇರೆ ಧರ್ಮದಲ್ಲಿ ಸಿಕ್ಕಿದ್ರೆ, ಅಥವಾ ಮುಸಲ್ಮಾನ ಹೆಣ್ಮಕ್ಳು ಅಂತ ಪಾಪ ಅವ್ರಿಗೆ ಯಾಕೆ ಹೇಳ್ಬೇಕು, ಯಾವ್ದಾದ್ರು ಕೆಳವರ್ಗದ ಹೆಣ್ಮಕ್ಳನ್ನೇ ಆಗಿ, ದಲಿತರನ್ನಾಗಿ, ಹರಿಜನರಲ್ಲಿ ಯಾರಾದ್ರೂ ಹೆಣ್ಮಕ್ಳು ಸಿಕ್ಕಿದ್ರೆ ನಿಮ್ಮನ್ನ ಇಷ್ಟಪಟ್ರೆ, ನಿಮ್ಮ ಎಲ್ಲ ಕಾರ್ಯವೈಖರಿಯನ್ನ ನೋಡಿ ಈ ವ್ಯಕ್ತಿ ಜೊತೆ ನಾನು ನೆಮ್ಮದಿಯಾಗಿರ್ಬಹುದು ಅಂತ ಯಾರಾದ್ರೂ ಅಂದ್ಕೊಂಡ್ರೆ ನೀವು ಮದುವೆ ಆಗಿ. ಇದುವರೆಗೂ ಎಷ್ಟು ರೆಕಾರ್ಡ್ಸ್ ಮಾಡ್ಸಿದ್ದೀರಾ? ಹಾಗೆ ಮೇಲ್ವರ್ಗದವ್ರನ್ನ ಕೆಳವರ್ಗದವ್ರನ್ನ ಮದುವೆ ಮಾಡಿ ಒಂದ್ ರೆಕಾರ್ಡ್ ದಾಖಲೆ ಮಾಡಿದ್ದೀರಾ?
ಬಸವಣ್ಣವ್ರ ಕೈಲೇ ಅದನ್ನ ಮಾಡೋಕೆ ಕ್ರಾಂತಿಗಳನ್ನ ಆದ್ರೂನು ಮಾಡಕ್ ಆಗ್ಲಿಲ್ಲ ಅಂದ್ರೆ ನಿಮ್ಮಂತ ಅತಿ ಸಾಮಾನ್ಯ ಜನರಿಂದ ಅದನ್ನೆಲ್ಲ ಮಾಡಕ್ ಸಾಧ್ಯ ಏನ್ರಿ? ನೀವು ಮಾನವೀಯತೆನ ಹೇಳ್ಕೊಡ್ಬೇಕು ಸಮಾಜಕ್ಕೆ. ಈ ಧರ್ಮ ಆ ಧರ್ಮ ಅಂತ ಹೇಳಿ ಹೇಳ್ಕೊಡಲ್ಲ. ಯಾರು ಹೇಳಿದ್ದು ನಿಮ್ಗೆ ಈಗ ಬ್ರಾಹ್ಮಣ ಧರ್ಮ ಶ್ರೇಷ್ಠ, ಮುಸಲ್ಮಾನ ಧರ್ಮ ಕನಿಷ್ಠ, ಪಾರ್ಸಿ ಧರ್ಮ ಕನಿಷ್ಠ, ಯಾವ ಧರ್ಮವೂ ಶ್ರೇಷ್ಠ ಕನಿಷ್ಠ ಅಂತ ಇಲ್ಲ. ನೀವು ಹೇಗೆ ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ ಆ ಧರ್ಮವನ್ನ ಅನ್ನೋದ್ರ ಮೇಲೆ ಅವಲಂಬಿಸಿದ್ರೆ. ಯಾವ ಧರ್ಮನೂ ಸಹ ಒಬ್ರನ್ನ ಕೊಂದು ತಿಂದು ಬದುಕಿ ಅಂತ ಹೇಳಿಲ್ಲ. ಲಿವ್ ಅಂಡ್ let live ಅಂತ ಹೇಳಿ, ನೀವು ಬದುಕಿ ಮತ್ತೊಬ್ರನ್ನ ಬದುಕಕ್ ಬಿಡಿ ಅಂತ. ಈ ಬದುಕುವ ಆಟವನ್ನ ನೀವು ಇದುವರೆಗೂ ಕಲೀಲಿಲ್ಲ. ನಿಮ್ಗೇನಿದ್ರು ತಲೆ ತಲಾಂತರಗಳಿಂದ ನೀವು ಬ್ರಿಟಿಷ್ ಅವರಿದ್ದಾಗ ಬ್ರಿಟಿಷ್ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರಿ, ಆಗ್ಲೂ ಸಹ ಕೆಳವರ್ಗದವ್ರನ್ನ ಅಸ್ಪೃಶ್ಯರನ್ನ ಅವ್ರ ಜೊತೆ ಸೇರಿ ತುಳಿದ್ರಿ. ಅದಾಯ್ತು. ಮುಸಲ್ಮಾನರು ಬಂದ್ರು, ಅವ್ರ ಜೊತೆನೂ ಸಹ ಲೆಕ್ಕ ಇಡುವಂತಹ ಕೆಲಸವನ್ನ ಮಾಡಿದವ್ರು ಎಲ್ಲ ಮೇಲ್ವರ್ಗದವ್ರೆ, ಅವ್ರ ಜೊತೆ ನಿಂತವ್ರು ಮೇಲ್ವರ್ಗದವ್ರೆ. ಇವ್ ಅವತ್ತು ಟಿಪ್ಪು ಸುಲ್ತಾನನ ಮಂತ್ರಿ ಆಗಿದ್ದವ್ರು ಯಾರು? ಮೇಲ್ವರ್ಗದವ್ರೆ. ಅವರು ಬೆನ್ನಿಗೆ ಚೂರಿ ಚುಚ್ಚಿದ್ರಿಂದಾನೇ ಟಿಪ್ಪು ಸುಲ್ತಾನ ಸೋತಿದ್ದು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿದೆ. ಅಂದ್ರೆ ನೀವ್ ಯಾರ ಜೊತೆ ಆದ್ರೂ ನಂಬಿಕೆಗೆ ಅರ್ಹರು ಅಂತ ಉಳಿಸ್ಕೊಂಡಿದ್ದೀರಾ ಇತಿಹಾಸವನ್ನ ನೀವು. ಯಾವುದೇ ಧರ್ಮ, ಇವತ್ತು ನನಗೊಂದು ಮಾಹಿತಿ ಬಂದಿದೆ, ವಿದೇಶದಲ್ಲಿ ಎಲ್ರೂ ಭಾರತೀಯರನ್ನ ಆಚೆ ಹಾಕ್ಬೇಕು ಅಂತ, ಅದ್ರಲ್ಲೂ ಭಾರತೀಯರು ಅಂದ್ರೆ ಮುಖ್ಯವಾಗಿ ಅತಿ ಹೆಚ್ಚಾಗಿ ಉನ್ನತ ವರ್ಗದವ್ರು ಹೋಗಿದ್ದಾರೆ. ಈ ಸವರ್ಣೀಯರಿಗೆ ಒಂದು ಜಂಬ ಇರುತ್ತೆ, ನಾವೇ ಬುದ್ಧಿವಂತರು, ನಾವೇ ಇದು ಅಂತ. ಅಲ್ಲಿ ಸಹ ಆ ಜಂಬ ತೋರ್ಸಕ್ ಹೋಗಿರೋದ್ರಿಂದನೇ ಇವತ್ತೆಲ್ಲ ಅವರು ಇಡೀ ಭಾರತದ ಎಲ್ಲ ವರ್ಗದವ್ರನ್ನ ಕಂಡ್ರೆ ರೊಚ್ಚಿಗೆ ಹೇಳಿರೋದು, ನಿಮ್ಮ ಜಂಬವನ್ನ ನಾವು ಸಹಿಸಿ ಇಷ್ಟು ತಲೆ ತಲಾಂತರದಿಂದ ಅನುಭವಿಸ್ತಾ ಇದ್ದೀವಿ, ಆದ್ರೆ ಅದನ್ನ ಬೇರೆಯವರು ವಿದೇಶಿಗರು ಅನುಭವಿಸಕ್ ರೆಡಿ ಇಲ್ಲ, ನಿಮ್ಮನ್ನ ಆಚೆ ಹಾಕ್ತೀವಿ ಅಂತ ಹೇಳ್ತಿದ್ರೆ. ಈಗ್ಲಾದ್ರೂ ನೀವು ಸವರ್ಣೀಯರು ಅಥವಾ ಉನ್ನತ ವರ್ಗದವರು, ಅದು ಯಾವುದೇ ಆಗ್ಲಿ, ಸವರ್ಣೀಯರಂದ್ರೆ ಉನ್ನತ ವರ್ಗದವರಂದ್ರೆ ಅದು ಒಕ್ಕಲಿಗ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ಬ್ರಾಹ್ಮಣ ಆಗಿರ್ಬೋದು, ನೀವು ಬೇರೆ ಧರ್ಮದವ್ರನ್ನ ಕಂಟ್ರೋಲ್ ಮಾಡಕ್ ಹೋಗ್ಬೇಡಿ. ನೀವು ನಮ್ಮ ಆಣತಿಯಲ್ಲಿರ್ಬೇಕು ಅಂತ ಹೇಳಿ ಹೋಗ್ಬೇಡಿ. ಅವ್ರಿಗೂ ಇಲ್ಲಿ ಬದುಕೋ ಎಲ್ಲ ಹಕ್ಕು ಇದೆ. ಆ ಹಕ್ಕನ್ನ ನೀವು ಕಿತ್ಕೊಳಕ್ ಹೋದಾಗ ಸಮಾಜದಲ್ಲಿ ಮತ್ತೆ ಬಸವಣ್ಣವರ ಕಾಲದಲ್ಲಿ ಆಯ್ತಲ್ಲ, ಆ ಬಸವಣ್ಣವರು ಒಳ್ಳೆ ವಿಚಾರಕ್ಕೆ ಹೋದಾಗ್ಲೂ ಸಹ ಅವರು ಬಿಡ್ಲಿಲ್ಲ. ಆದ್ರೆ ಅವತ್ತಿನ ವಚನಕಾರರು ಅದನ್ನ ಯಾವ್ದನ್ನು ನಿಲ್ಲಿಸ್ಲಿಲ್ಲ. ಏನು ನೀವು ಇವತ್ತು ಸ್ಥಾವರಗಳನ್ನ ಜಾಸ್ತಿ ಮಾಡ್ತಾ ಇದ್ರಲ್ಲ, ನೀವು ಸ್ಥಾವರಗಳನ್ನ ಇವತ್ತು ಜಾಸ್ತಿ ಮಾಡ್ತಾ ಇದ್ದೀರಾ, ಸ್ಥಾವರಗಳ ಮೂಲಕ ಹಿಂದುತ್ವವನ್ನ ಹರಡ್ತಾ ಇದ್ದೀರಾ. ಆದ್ರೆ ಅವತ್ತಿಗೆ ಬಸವಣ್ಣ ಅವರು ಹೇಳಿದರೆ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಇಲ್ಲ ಅಂತ. ಕೊನೆಗೆ ಈ ದೇಶದಲ್ಲಿ ಉಳಿಯೋದು ಜಂಗಮವೇ. ಅನಾರ್ಯರೇ, ಅನಾರ್ಯರೇ. ಇವತ್ತು ನಮ್ಮನ್ನ ಅನಾರ್ಯರು ಅಂತ ಹೇಳಿರುವಂತಹ ಧರ್ಮೇಂದ್ರ ಪ್ರಧಾನ್, ಈ ಅನಾರ್ಯರು ದಕ್ಷಿಣ ಭಾರತದಲ್ಲಿ ಇದ್ವಿ, ಈ ಅನಾರ್ಯರೇ ಅತಿ ಹೆಚ್ಚು GST ನಿಮ್ಗೆ ನಿಮಗೆ ತಿತ್ತುತ್ತಾ ಇರೋದು, ಕಪ್ಪ ಕಾಣಿಕೆ ಕೊಡ್ತಾ ಇರೋದು. ನಾವು ನಮ್ಮ ಕಪ್ಪ ಕಾಣಿಕೆಯನ್ನ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಕೊಡ್ತಾ ಇದೀವಿ. ಉತ್ತರ ಭಾರತದವರು ಅಲ್ಲಿ ಅವರ ರಾಜ್ಯದಲ್ಲಿ ಎಷ್ಟೇ GST ಹಣವನ್ನ ಕೊಟ್ಟರು ಪೋಲಾಗ್ತಾ ಇದೆ ಹಣ. ಅವರು ಉಣ್ಣಕ್ಕೆ ತಿನ್ನಕ್ಕೆ ಇಲ್ಲದೆ ದಕ್ಷಿಣ ಭಾರತದ ಕಡೆ ವಲಸೆ ಬರ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲ ಏನು ಈ ಹಿಂದುತ್ವದ ಅಡಿಯಲ್ಲಿ ಸರ್ಕಾರವನ್ನು ಹಿಡಿಯಕ್ಕೆ ಹೊರಟಿರೋ ಎಲ್ಲ ರಾಜಕಾರಣಿಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನೇ ಪಂಡಿತ್ ಜವಾಹರ್ಲಾಲ್ ನೆಹರು ಹೇಳ್ತಾರೆ. ಈಗ ಉತ್ತರ ಭಾರತದಿಂದ ಬಂದವರು ಆರ್ಯರು, ದಕ್ಷಿಣದಲ್ಲಿರೋರು ದ್ರಾವಿಡರು, ಈ ಎಲ್ಲ ಮಿಂಗಲಾಗಿದೆ, ಎಲ್ಲರೂ ಒಂದಾಗಿದ್ದೀವಿ ಅಂತ ಅವತ್ತಿನ ಕಾಲಕ್ಕೆ ಅವರು ಘೋಷಿಸಿದ್ರು. ಇವತ್ತಿಗೂ ನಮ್ಮನ್ನ ಅನಾರ್ಯರು ಅಂತಿರಲ್ಲ, ನಿಮ್ಗೆ ನಿಮ್ಮ ಕೆಚ್ಚಿಗೆ ಮೆಚ್ಚಲೇಬೇಕು. ನೀವು ಅನಾರ್ಯರು ಅಂದ್ರೆ ನೀವು ಒಂದು ಆರ್ಯರ, ನಾವು ಅನಾರ್ಯರಾಗಿ ನಾವು ಸಾಧಿಸಿರುವ ಪ್ರಗತಿಯನ್ನ ನೀವು ಉತ್ತರ ಭಾರತದಲ್ಲಿ ಸಾಧಿಸಿ ನೀವು ಆರ್ಯರು ಅನ್ನೋದನ್ನ ಪ್ರೂವ್ ಮಾಡಿ. ಇದನ್ನೇ ಮಾತನ್ನ ಉನ್ನತ ವರ್ಗದಲ್ಲಿರುವಂತಹ ಉನ್ನತ ವರ್ಗದವ್ರಿಗೆ ಹುಟ್ಟಿ ಕೆಳವರ್ಗದವ್ರಿಗೆ ನೀತಿ ಬೋಧನೆ ಮಾಡ್ತಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ನಾನು ಹೇಳ್ತಾ ಇದ್ದೀನಿ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಈಗ ನೀವೇ ಮೊದ್ಲಿಗೆ ಈ ರೀತಿ ಏನು ಮತಾಂತರವನ್ನ ತಡೆಯೋಕೆ ಬೇರೆ ವರ್ಗದವ್ರನ್ನ ಮದ್ವೆ ಆಗಿ ಅಂತ ಹೇಳಿ ನೀವೇ ಯಾಕೆ ಆಗ್ಬಾರ್ದು? ನೀವೇನಾದ್ರೂ ಕುವಾರ ಆಗಿದ್ರೆ ಇದುವರೆಗೂ ಆ ಹೆಣ್ಮಕ್ಳನ್ನ ಹೋಗಿ ಯಾರನ್ನಾದ್ರೂ ಮದ್ವೆ ಆಗಿ, ಖಂಡಿತ ಆಗಕ್ಕೆ ಅವ್ರು ಇಷ್ಟಪಟ್ರೆ ಆಗಿ. ಯಾಕಂದ್ರೆ ಅಲ್ಲೂ ಬಲವಂತ ಮಾಡ್ಬೇಡಿ. ಹೆಣ್ಮಕ್ಳು ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ನಿಮ್ಗೆ ಆ ರೀತಿ ಬಲವಂತವಾಗಿ ಏನಾದ್ರು ಮಣಿಪುರದಲ್ಲಿ ಹೆಣ್ಮಕ್ಳ ಜೊತೆ ನಡ್ಕೊಂಡು ಹಾಗೆ ನಡ್ಕೊಂಡ್ರೆ ಇಲ್ಲಿರೋ ಎಲ್ಲ ಹೆಣ್ಮಕ್ಳು ನಿಮ್ಗೆ ಬೇಕಾದನ್ನ ಗೌರವ ಕೊಡ್ಬೇಕಾದನ್ನ ಕೊಟ್ಟೆ ಕೊಡ್ತಾರೆ. ಆದ್ರೆ ನೀವು ಹೆಣ್ಮಕ್ಳ ತಂಟೆಗೆ ಬರ್ಬೇಡಿ ಅಂತ ಹೇಳಿ ನಾನು ಹೆಣ್ಮಕ್ಳ ಪರವಾಗಿ ವಾರ್ನ್ ಮಾಡ್ತಾ ಇದ್ದೀನಿ. ನಮಸ್ಕಾರ.